ಈ ಸೂರ್ಯಗ್ರಹಣದ ಪ್ರಭಾವದಿಂದ ಸಿಂಹರಾಶಿಯ ಲಗ್ನದವರಿಗೆ ಯಾವೆಲ್ಲ ಪರಿಣಾಮಗಳು ಬೀರ್ತವೆ ಅಥವಾ ಇದರಿಂದ ಆಗ್ತಕ್ಕಂತಹ ವಿಚಾರಗಳು ಏನು ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಬಹುಮುಖ್ಯವಾಗಿ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕಷ್ಟಕಾಲ ಅಂತಲೇ ಹೇಳ್ಬೋದು. ಅಥವಾ ಸಿಂಹರಾಶಿ ಲಗ್ನವಾಗಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಒಂದು ಕೆಟ್ಟ ರೀತಿಯ ಪರಿಣಾಮಗಳನ್ನು ನೀವು ಈ ಬಾರಿ ಅನುಭವಿಸುವಂಥದ್ದಿರುತ್ತೆ. ಆದರೆ ಇದರಲ್ಲಿ ಒಂದು ಲಾಭದ ವಿಚಾರ ಏನು ಅಂತಂದರೆ, ಈ ಸೂರ್ಯಗ್ರಹಣ ನಮ್ಮ ದೇಶಕ್ಕೆ ಗೋಚಾರ ಇಲ್ಲದೆ ಇರೋದ್ರಿಂದ ಅಷ್ಟಾಗಿ ಪರಿಣಾಮಗಳನ್ನು ಎದುರಿಸುವಂಥದ್ದೇನಿಲ್ಲ. ಆದರೆ ಒಂದು ವೇಳೆ ಏನಾದರೂ ಈ ಸೂರ್ಯಗ್ರಹಣದ ಗೋಚಾರ ಏನಾದರೂ ನಮ್ಮ ದೇಶಕ್ಕಿತ್ತು ಅಂತಂದರೆ ಹೆಚ್ಚಾಗಿ ನಷ್ಟವನ್ನು ಸಿಂಹರಾಶಿಯವರು ಅನುಭವಿಸ್ಬೇಕಾಗಿತ್ತು. ಆದರೆ ಈ ಗ್ರಹಣಗಳ ಗೋಚಾರವಿಲ್ಲದೇ ಇದ್ರೂ ಕೂಡ ಗ್ರಹಣದ ಪ್ರಭಾವವನ್ನು ಎಲ್ಲರೂ ಕೂಡ ಅನುಭವಿಸೋದ್ರಿಂದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಸಿಂಹರಾಶಿಯವರು ಅನುಭವಿಸುವಂಥದ್ದು ಇರ್ತದೆ. ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನೀವು ಓದಿದಂತಹ ಎಲ್ಲ ವಿಚಾರಗಳನ್ನು ಮರೆಯುವಂಥದ್ದು, ಹೆಚ್ಚಾಗಿ ಸೋಮಾರಿಗಳಾಗುವಂಥದ್ದು, ಪದೇ ಪದೇ ಬಿದ್ದು ಗಾಯಗಳನ್ನು ಮಾಡ್ಕೊಳ್ಳುವಂಥದ್ದು, ಹೆಚ್ಚು ಅಡೆತಡೆಗಳನ್ನು ನೀವು ಮಾಡುವಂಥದ್ದು ಇರುತ್ತೆ. ಎಲ್ಲ ವಿಚಾರಕ್ಕೂ ಸಂಬಂಧಪಟ್ಟಂತೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತೀರಾ ಅಂತಂದರೆ ಎಲ್ಲದಕ್ಕೂ ಕೂಡ ಅಡೆತಡೆಗಳು ಎದುರಾಗುವಂಥದ್ದನ್ನು ನಾವು ನೋಡ್ತೇವೆ. ಕೆಲಸದಲ್ಲಿ ಇರ್ತಕ್ಕಂಥವರು, ನಿಮ್ಮ ಹೈಯರ್ ಅಥಾರಿಟಿ ಇರ್ತಕ್ಕಂತಹ ಪರ್ಸನ್ಗಳು ನಿಮ್ಮ ಮೇಲೆ ಹೆಚ್ಚು ಅಧಿಕಾರವನ್ನು, ದರ್ಪವನ್ನು ತೋರಿಸೋದ್ರಿಂದ ಮತ್ತು ನಿಮ್ಮನ್ನು ಹೀನಾಯವಾಗಿ ಕಾಣುವಂಥದ್ದು, ಅಪಮಾನಗಳನ್ನು ಮಾಡುವಂಥದ್ದು, ಅಗೌರವಯುತವಾಗಿ ನಡ್ಕೊಳ್ಳೋ ಅಂಥದ್ರಿಂದ ನಿಮ್ಗೆ ಹೆಚ್ಚಿನ ಬೇಜಾರನ್ನು ಹೊಂದ್ತೀರ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಇರ್ತಕ್ಕಂಥವ್ರು, ಓದ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಸಮಸ್ಯೆಗಳು ಇರುವಂಥದ್ದು. ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಬಹು ದೀರ್ಘಕಾಲ ಉಳಿಯುವಂತಹ ಅನಾರೋಗ್ಯಗಳು ನಿಮಗೆ ಉಲ್ಬಣಿಸುವಂತಹ ಸಾಧ್ಯತೆ ಇರ್ತದೆ. ವೈಟ್ ಪ್ಯಾಚಸ್ಗಳಾಗುವಂಥದ್ದು, ಅಲರ್ಜಿ ಸಮಸ್ಯೆಗಳು, ದೇಹದಲ್ಲಿ ಅಲ್ಲಲ್ಲೇ ಪ್ಯಾಚಸ್ಗಳು ಬರುವಂಥದ್ದು, ಕಪ್ಪು ಮಚ್ಚೆಗಳು ಉಂಟಾಗ್ತಕ್ಕಂಥದ್ದು, ಎಲ್ಲ ರೀತಿಯ ತುರಿಕೆಗಳು, ಅಲರ್ಜಿಗಳು ಉಂಟಾಗ್ತಕ್ಕಂಥದ್ದನ್ನು ನೀವು ನೋಡ್ತೀರಿ. ಇಂತಹ ವಿಚಾರಗಳಲ್ಲಿ ಹೆಚ್ಚಿನ ಗಮನವನ್ನು ನಿವಾರಿಸಬೇಕು. ಬಹುಮುಖ್ಯವಾಗಿ 8ನೇ ಮನೆಯಲ್ಲಿ 6 ಗ್ರಹಗಳು ಸ್ಥಿತರಾಗಿರೋದ್ರಿಂದ ಹೆಚ್ಚು ಅಡೆತಡೆಗಳನ್ನು ನೀವು ಅನುಭವಿಸ್ತೀರ. ಹಾಗಾಗಿ ಗೋಧಿ, ಅಕ್ಕಿ, ಹೆಸರುಕಾಳು, ಅವರೆಕಾಳು, ಕರಿ ಎಳ್ಳು, ಕರಿ ಉದ್ದು ಈ ಧಾನ್ಯಗಳನ್ನು ನೀವು ದಾನವಾಗಿ ಮಾಡೋದು. ಯಾರಿಗೆ ದಾನ ಮಾಡಬೇಕು? ಬಡಬಗ್ಗರಿಗೆ ದಾನವಾಗಿ ಕೊಡುವಂಥದ್ದು. ಅಥವಾ ಸಾಧ್ಯ ಇಲ್ಲ ಅಂತಂದರೆ ಒಂದು ದಿನ ಮೊದಲೇ ನೀವು ಈ ಧಾನ್ಯಗಳನ್ನು ನೆನೆಸಿ ಗೋವಿಗೆ ಕೊಡುವಂಥದ್ದು ಮತ್ತು ಗೋವಿನ ಪೂಜೆಯನ್ನು ಮಾಡೋದ್ರಿಂದ ಇಷ್ಟು ಗ್ರಹಗಳ ತೊಂದರೆಯನ್ನು ನೀವು ಶಮನ ಮಾಡುವಂಥದ್ದಾಗ್ತದೆ. ಹಾಗಾಗಿ ಈ ಸೂರ್ಯಗ್ರಹಣದಿಂದ ಹೆಚ್ಚಿನ ಅನಾನುಕೂಲಗಳನ್ನು ನೀವು ಪಡ್ಕೊಳ್ಳೋದ್ರಿಂದ ಹೆಚ್ಚಿನ ಪರಿಹಾರ ಮಾರ್ಗಗಳನ್ನು ನೀವು ಮಾಡುವಂಥದ್ದು, ಶಾಂತಿ ಮಂತ್ರಗಳನ್ನು ಪಠಣೆಯನ್ನು ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣಪತಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚಿನ ಫಲಗಳನ್ನು ನೀವು ಹೊಂದುತ್ತೀರ. ಹಾಗಾಗಿ ಸಿಂಹರಾಶಿ ಲಗ್ನವಾಗಿರ್ತಕ್ಕಂಥವರಿಗೆ ಎರಡನೇ ಮನೆಯಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿರುವಂಥದ್ದು, ಮತ್ತು ಮೀನ ರಾಶಿಯಲ್ಲಿ ಈ ಲಗ್ನದಿಂದ ಎಂಟನೇ ಮನೆಯಲ್ಲಿ ಎಲ್ಲ ಗ್ರಹಗಳು ಸ್ಥಿತರಾಗಿರುವಂಥದ್ದು, 10ನೇ ಮನೆಯಲ್ಲಿ ಗುರು ಸ್ಥಿತನಾಗಿರುವಂಥದ್ದು, 11ನೇ ಮನೆಯಲ್ಲಿ ಕುಜ ಸ್ಥಿತನಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಸಿಂಹ ರಾಶಿಯ ಲಗ್ನದವರು ಯಾರೆಲ್ಲ ಇದ್ದೀರಾ, ನೀವು ಹೆಚ್ಚಿನ ಕಷ್ಟ ಕಾಲ ಅನ್ನುವಂಥದ್ದು ಈ ಸರಿ ಆಗಿರೋದ್ರಿಂದ ಎಲ್ಲ ಶುಭ ಕಾರ್ಯಗಳನ್ನು ಕನಿಷ್ಠ ಪಕ್ಷ 3 ತಿಂಗಳು ಮುಂದೂಡಬೇಕು. ಮತ್ತು ಆತುರತೆ ನಿರ್ಧಾರಗಳನ್ನು ಕೈಗೊಳ್ಳದೆ ಸಮಾನ ಚಿತ್ತದಿಂದ ಸಮಾಧಾನದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ನೀವು ಹೆಚ್ಚಿನ ಶುಭ ಫಲಗಳನ್ನು ಹೊಂದ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.